ಎಲ್ಲ ಆತ್ಮೀಯ ಯುಎಇಯಲ್ಲಿರುವ ಸಮಸ್ತ ಭಗವದ್ ಭಕ್ತರಿಗೆ ತುಂಬ ಹೃದಯದ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ. ಒಂದು ವೇಳೆ ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ಹತ್ತನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೇ ಬರುವ ದಿನಾಂಕ ಎಂಟನೇ ತಾರೀಕು ಭಾನುವಾರದಂದು ಅಜ್ಮಾನ್ನಲ್ಲಿರುವ ಜುರ್ಫ್ ಇಂಡಿಯನ್ ಅಸೋಸಿಯೇಷನ್ ಹಾಲ್ ನಲ್ಲಿ ಬಹಳ ವಿಜೃಂಭಣೆಯಿಂದ ನೆರವೇರಿದೆ. ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿಯ ಒಂದು ಹತ್ತನೇ ವರ್ಷದ ಈ ಮಹಾಗಣಪತಿ ಉತ್ಸವದಲ್ಲಿ ಹಲವಾರು ವೈವಿಧ್ಯಮಯ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮ ಇರ್ತದೆ. ನಮ್ಮ ಜೊತೆ ಸರ್ವ ಮಾರ್ಗದೀಪದ ಸರ್ವ ಪದಾಧಿಕಾರಿಗಳಿದ್ದಾರೆ, ಅಧ್ಯಕ್ಷರಿದ್ದಾರೆ, ಮುಖ್ಯವಾಗಿ ಅಜಿತ್ ಅವರಿದ್ದಾರೆ. ಸರ್ ನಮಸ್ಕಾರ. ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿಯ ಬಗ್ಗೆ ನಿಮ್ಮ ಒಂದು ಮುಂದಿನ ದಿನ ಕಾರ್ಯಕ್ರಮದ ಬಗ್ಗೆ ಒಂದು ರೂಪುರೇಷೆ.
ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿಯ ಹತ್ತನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಇದೇ ಬರುವ ಆದಿತ್ಯವಾರ ಎಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ವಿಜೃಂಭಣೆ ನಡೆಯಲಿದೆ.
ಸಂಜೆ
ಎಲ್ಲ ಭಗವದ್ಭಕ್ತರು ಈ ಕಾರ್ಯಕ್ರಮವನ್ನು ಬಂದು ವಿಜಯಗೊಳಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಬೆಳಿಗ್ಗೆ ಗಣಹೋಮ, ನಂತರ ಭಜನೆ ಮತ್ತು ವೇದ ಮಂತ್ರಘೋಷಗಳು, ಮಹಾಪೂಜೆ, ಮಹಾ ಸಭೆ ಇರ್ತದೆ ಕಾರ್ಯಕ್ರಮ.
ಗಣ ಭಜನೆ, ವಾದ್ಯಗೋಷ್ಠಿ,
ಅದರಲ್ಲಿ ಮುಖ್ಯವಾಗಿ ನಮ್ಮ ಕ- ಕರ್ನಾಟಕದ ಮಾಜಿ ಸಚಿವ ಶ್ರೀ ಕೃಷ್ಣ ಜೆ ಪಾಲೆಮಾರ್ ಹಾಗೂ ಕನ್ನಡದ ಚಿತ್ರನಟ ರಂಜನ್ ಅವರು, ದಡ್ಡ ಪ್ರವೀಣ ಅವನು ಕೂಡ ಊರಿಂದ ಬರ್ತಿದ್ದಾನೆ.
ಕೃಷ್ಣ ಜಯಪಾಲ ಹಾ
ಅದೇ ರೀತಿ ದುಬೈ ಉದ್ಯಮಿಗಳಾದ ಹೌದು ಕೆ ಎನ್ ಆರ್ ಅಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಹಾಗೂ
ಬುದ್ಧ ಪ್ರವೇಶ ಆ ಖ್ಯಾತ ಹಿನ್ನೆಲೆ ಗಾಯಕ ಹರೀಶ್ ಮುಖ್ಯ ಹೌದು ಆಸನಾಗಿದ್ದಾರೆ.
ಹರೀಶ್ ಶೇರೇಗಾರ್ ಹರೀಶ್ ಶೇರೇಗಾರ್ ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಬರಲಿದ್ದಾರೆ, ಸಮಾಜದ ಬರಲಿದ್ದಾರೆ.
ಹಾಗೆ ಸಮಾಜದ ಮುಖ್ಯ ಗಣ್ಯಾತಿ ಗಣ್ಯರು
ಮಧ್ಯಾಹ್ನದ ಮೇಲೆ ಆ, ಗಾನಮೇಳ, ನೃತ್ಯ, ಕುಣಿತ ಭಜನೆ, ಹಾಗೆ ಚಂಡೆಮೇಳ, ಕೇರಳದ ಚಂಡೆಮೇಳ ಮತ್ತು ಬ್ಯಾಂಡ್ ಸೆಟ್ಗಳೊಂದಿಗೆ ಮೆರವಣಿಗೆಯಾಗಿ ವಿಸರ್ಜನೆ ನಡೆಯಲಿದೆ.
ಇಲ್ಲಿ ಇಲ್ಲಿ
ಈ ಕಾರ್ಯಕ್ರಮವನ್ನು ವಿಜಯಗೊಳಿಸಬೇಕಾಗಿ ಎಲ್ಲರಲ್ಲಿ ಕೇಳಿಕೊಳ್ತೀನಿ. ಅದೇ ರೀತಿ ಸಂತೋಷ್ ಕುಮಾರ್ ಶೆಟ್ಟಿ ಅವರಿಗೂ ನಮ್ಮ ಸಮಿತಿಯ ಪರವಾಗಿ ದೊಡ್ಡ ಧನ್ಯವಾದಗಳು, ದೊಡ್ಡ ತುಂಬಾ ಧನ್ಯವಾದಗಳು.
ಖಂಡಿತ ಖಂಡಿತ ತುಂಬಾ ಖುಷಿಯ ವಿಚಾರ. ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ಹತ್ತನೇ ವರ್ಷದಿಂದ ಈ ಒಂದು ವಿಶೇಷ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದೆ, ಸಾರ್ವಜನಿಕ ಗಣೇಶೋತ್ಸವ ಮಾಡ್ತಾ ಇದೆ. ಒಂದು ಎರಡು ಮೂರು ನಾಲ್ಕು ಸಾವಿರ ಮಿಕ್ಕಿ ಭಕ್ತಾದಿಗಳು ಬರುವಂತ ನಿರೀಕ್ಷೆ ಇದ್ದು, ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬನ್ನಿ ಕುಟುಂಬ ಸಮೇತರಾಗಿ. ಬೆಳಿಗ್ಗೆಯಿಂದ ಸಂಜೆ ತನಕ ಬೇರೆ ಬೇರೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಇರುವುದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರುವುದು, ವೈವಿಧ್ಯಮಯ ಕಾರ್ಯಕ್ರಮ ನಿಮ್ಮ ಜೊತೆ ಇರುತ್ತೆ. ಮಧ್ಯಾಹ್ನ ಒಂದು ಮಹಾ ಸಂ ಅನ್ನ ಸಂತರ್ಪಣೆ ವ್ಯವಸ್ಥೆ ಸಹ ಅಲ್ಲಿ ಮಾಡಲಾಗಿದೆ. ದಯವಿಟ್ಟು ನೀವು ಬನ್ನಿ, ನಿಮ್ಮವರನ್ನೆಲ್ಲ ಕರೆತನ್ನಿ. ಶ್ರೀ ಸಾರ್ವಜನಿಕ ಶ್ರೀ ಗಣೇಶ ಸಮಿತಿಯಲ್ಲಿ ಪಾಲ್ಗೊಳ್ಳಿ, ಶ್ರೀ ಮಹಾಗಣಪತಿಯವರ ಕೃಪೆಗೆ ಪಾತ್ರ ಆಗಬೇಕಾಗಿ ತಮ್ಮಲ್ಲಿ ನಮ್ಮೆಲ್ಲರ ಪರವಾಗಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದ.